Jayamala ma'am, thank you so much. ನೀವು ಬಂದು ಇವತ್ತು ಸಪೋರ್ಟ್ ಮಾಡಿದ್ದು ಒಂಥರ ನಮಗೆ ದೊಡ್ಡ ಬಲ ಬಂದಂಗೆ ಆಯಿತು. Thank you so much ma'am. And ಮೊದಲೇದಾಗಿ producer sir Lokesh sir, thank you so much. ಈ ಒಳ್ಳೆ ನಮ್ಮನ್ನೆಲ್ಲ ನಂಬಿ ಪ್ರೊಡ್ಯೂಸ್ ಮಾಡೋದು ಅಂದರೆ ಸುಮ್ಮನೆ ಅಲ್ಲ, ಅಂದರೆ ಹೊಸೊಬ್ರು ನಾವೆಲ್ಲರೂ ಅದಕ್ಕೆ ಇನ್ವೆಸ್ಟ್ ಮಾಡಿ ಈ ಹುಡುಗರು ಏನೋ ಒಂದು ಮಾಡ್ತಾರೆ ಅಂತ ಇಟ್ಟ ನಂಬಿಕೆಗೆ thank you so much sir. And ನಮ್ಮಲ್ಲೆಲ್ಲ ನಾವು ಯಾರೂ ಲೈಕ್ ಒಂದು ಇನ್ಸ್ಟಿಟ್ಯೂಟ್ಗೆ ಹೋಗಿ ಆ್ಯಕ್ಟಿಂಗ್ ಕಲ್ತು ಇದು ನಾನು ಮಾಡಿಲ್ಲ ಯಾವತ್ತು. ನಮ್ಮ ಗುರು ಮೋಹಿತ್ ಸರೇನೆ ಪ್ರತಿಯೊಬ್ಬರಿಗೂ ತಿದ್ದಿ ಆ್ಯಕ್ಟಿಂಗ್ ಅಂದರೆ ಏನು ಅಂತ ಹೇಳ್ಕೊಟ್ಟಿದ್ದೆ ಅವರು. ಸೊ ಇವತ್ತು ನಾನೇನೇ ನಾನು ಓದಿದ ಇಂಜಿನಿಯರಿಂಗು, ಮಾಡ್ತಿರೋದು ಆ್ಯಕ್ಟಿಂಗು. ಆ್ಯಸ್ ಎನ್ ಆರ್ಟಿಸ್ಟ್ ನನಗೊಂದು ಲೈಫ್ ಕೊಟ್ಟಿದ್ದಂದರೆ Mohit sir, thank you so much. And ನನ್ನ ಇಡೀ ತಂಡ, thank you so much. ಇವರೇ ನನ್ನ ಜರ್ನಿ ಫಸ್ಟ್ ಸ್ಟಾರ್ಟ್ ಆಗಿದೆ ನಾನು ಅಮೃತಾಂಜನ್ ಟೀಮ್ ಮೀಟ್ ಮಾಡಿದಾಗ. ಅದು ಅಷ್ಟು ವೈರಲ್ ಆಗಿದ್ದು ಎಲ್ಲ ನಿಮ್ಮಿಂದ. ಪ್ರತಿಯೊಬ್ಬರಿಗೂ ಇಷ್ಟ ಆಗಿ ರಿಯಾಲಿಟಿ ಕನೆಕ್ಟ್ ಮಾಡಿಕೊಂಡು ಅದು ಒಂದಾದ್ಮೇಲೆ ಒಂದು ಒಂದು ಮಾಡಿದೆಲ್ಲನೂ ಮಿಲಿಯನ್ ಹೋಗಿದ್ದ ಕಾರಣ ನಮ್ಮ ಮೀಡಿಯಾ ಅವರು ಮತ್ತು ನಮ್ಮ ಆಡಿಯನ್ಸ್ ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ. ಪ್ರತಿ ಶಾರ್ಟ್ ಫಿಲಮ್ ಬಂದಾಗ ಒಂದಲ್ಲ ಒಂದು ಕಮೆಂಟ್ ಇರ್ತಿತ್ತು, ಇಡೀ ತಂಡ ನೀವು ಯಾಕೆ ಒಂದು ಸಿನಿಮಾ ಮಾಡಬಾರ್ದು ಅಂತ ಹೇಳ್ತಿದ್ರು, ಇಷ್ಟು ಚೆನ್ನಾಗಿ ನಗಿಸ್ತೀರಾ ಅಂತ. ಇವತ್ತು ಅದನ್ನೆಲ್ಲ ಅಷ್ಟು ಸಪೋರ್ಟ್ ಸಿಕ್ಕಿರೋದಕ್ಕೆ ಇವತ್ತೊಂದು ಅದ್ಭುತ ಸಿನಿಮಾ ಆಗಿದೆ. ಅಂದರೆ ಎಲ್ಲರೂ ತುಂಬ ಎಫರ್ಟ್ ಹಾಕಿದ್ದೀವಿ, ಯಾರು ಫ್ಲೂಕಾಗಿ ಆವಾಗ ಫೈವ್ ಇಯರ್ಸ್ ಬ್ಯಾಕ್ ಅನಿಸುತ್ತೆ ಟ್ವೆಂಟಿ ಫೈವ್ ಮಿಲಿಯನ್ ಹೋಯಿತು, ಮತ್ತು ಮಾಡ್ತಿರೋದೆಲ್ಲ ಮಿಲಿಯನ್ ಹೋಗ್ತಾ ಇತ್ತು. ಬಟ್ ಒಂದು ಸಿನಿಮಾ ಅಂತ ಆಗೋಕ್ಕೆ ಇಷ್ಟು ದೊಡ್ಡ ಜರ್ನಿ ಆಯಿತು ನಮಗೆ, ಅಷ್ಟು ಈಸಿ ಏನು ಇರಲಿಲ್ಲ. ಹೋಗಿದ ತಕ್ಷಣ ಬಂದ್ಬಿಟ್ಟು ಯೋ ಬನ್ನಿ ನಿಮ್ಮನ್ನೊಂದು ಸ್ಟಾರ್ ಮಾಡ್ತೀನಿ ಅಂತ ಯಾರೂ ನಮಗೆ ಅಂದರೆ ಹೊಸ ಟ್ಯಾಲೆಂಟ್ಗೆ ಏನೂ ಅಷ್ಟು ಸಪೋರ್ಟ್ ಸಿಕ್ಕಿರಲಿಲ್ಲ. ಏನೇ ನಾವು ಮುಂದೆ ಮಾಡ್ಕೊಂಬಂದಿದ್ರೆ it's pure hard work ನಮ್ಮ ಮತ್ತು ನಮ್ಮ ಜನರ ಸಪೋರ್ಟ್ ಇಂದ ನಾವು ಇವತ್ತು ಸಿನಿಮಾ ರೆಡಿಯಾಗಿದೆ. ಇದೇ ಸಪೋರ್ಟ್ ನೀವು ನಮಗೆ ಶಾರ್ಟ್ ಫಿಲಮಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ವಿ ಅಷ್ಟೇ ಸಪೋರ್ಟು ಪ್ರೀತಿ ಕೊಟ್ಟರೆ ಖಂಡಿತ ಗ್ಯಾರಂಟಿ ನಾವು ಅಂದರೆ ಶಾರ್ಟ್ ಫಿಲಮಲ್ಲಿ ನಾವು ಪ್ರ ಯಾವಾಗಲೂ ನಗಿಸ್ತಾ ಇದ್ವಿ. ಸಿನಿಮಾ ಅಂತ ಬಂದರೆ ಎಲ್ಲ ಎಲಿಮೆಂಟ್ಸ್ ಇರಬೇಕಾಗಿರೋ ಕಾರಣ ಒಂದು ಎಮೋಷನ್ ಇದೆ, ಒಂದು ಫಾದರ್ ಮ ಸನ್ ಸೆಂಟಿಮೆಂಟ್ ಇದೆ, ಒಂದು ಫ್ಯಾಮ್ಲಿ ಡ್ರಾಮಾ ಇದೆ. ಭವ್ಯ ಮತ್ತು ಗೌರವದ ಒಂದು ಒಳ್ಳೆ ಎಲ್ಲರೂ ಎಂಜಾಯ್ ಮಾಡ್ತಾರೆ ಕಪಲ್ಸು, ಒಂದು ಒಳ್ಳೆ ಫ್ಯಾಮ್ಲಿ ಡ್ರಾಮಾ ಇದೆ. ನಮ್ಮಿಬ್ಬರದು ತೊಗೊಂಡ್ರೆ ಒಂದು ಯೂತ್ ಕಂಟೆಂಟ್ ಥರ ಒಂದು ಕ್ಯೂಟ್ ಲವ್ ಸ್ಟೋರಿ, ಈ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಮಧ್ಯೆ ಏನೇನು ಚಿಕ್ಕ ಚಿಕ್ಕ ಪೊಸೆಸಿವ್ನೆಸ್, ಗರ್ಲ್ ಜಗಳ ಆಡೋದಾಗಲಿ ಇಂಥದ್ದಿದೆ. ಬಟ್ ಇಷ್ಟು ದಿನ ನಾನು ತುಂಬ ನಗಿಸ್ತಿದ್ದೆ, ಜಾಸ್ತಿ ಜಾಸ್ತಿ ದೊಡ್ಡ ದೊಡ್ಡ ಡೈಲಾಗ್ ಇತ್ತು. ಬಟ್ ಸಿನಿಮಾದಲ್ಲಿ ಆ ಥರ ಇಲ್ಲ, ನಂದು ಸಟಲ್ ಆಗಿದೆ ತುಂಬ, ಅಷ್ಟು ನಗ್ಸೋ ಪ್ರಯತ್ನ ಇಲ್ಲ. ಅಂದರೆ ಎಮೋಷನ್ನು ಸಿನಿಮಾಗೆ ಏನೇನು ಎಲಿಮೆಂಟ್ ಬೇಕೋ ಅದನ್ನು ಡಿಸೈನ್ ಮಾಡಿ ನಮ್ಮ ಮೋಹಿತ್ ಸರು ಒಂದು ಕ್ಯೂಟ್ ಅಂದರೆ ಒಂದು ಮುಖದಲ್ಲಿ ಒಂದು ನಗು ಇರುತ್ತೆ, ಓಹ್ ಹಿಂಗೂ ಆಡ್ತಲ್ಲಪ್ಪ ಪೊಸೆಸಿವ್ ಆಗಿ ಅಂತ. ನನ್ನ ಕ್ಯಾರೆಕ್ಟರ್ ಹೆಸರು ಇದರಲ್ಲಿ ಉರಿ. ಪ್ರತಿ ಶಾರ್ಟ್ ಫಿಲಮಲ್ಲೂ ಏನಾದರೂ ಒಂದು ವಿಚಿತ್ರ ಹೆಸರು ಇರುತ್ತೆ, ಇದರಲ್ಲಿ ನನ್ನ ಹೆಸರು ಉರಿ, ಊರ್ಮಿ ಆರಾಧನಾ.
ಉರಿ. ಓಕೆ.
ಉರಿ ಉರಿ ಉರಿ
ಹಾಂ, ಉರಿ ಅಂದ್ರೆ ನೀವು ಅವ್ರ ನೋಡಿ ಆವಾಗವಾಗ ಉರ್ಕೋತಾ ಇರ್ತೀರ ಅಂತ.
ಹಾಂ, ಅವ್ನು ಮಾಡೋ ಕೆಲಸ ನನಗೆ ಉರಿಯುತ್ತೆ, ಸೊ ಉರ್ಕೋತಾ ಇರ್ತೀನಿ.
ಆಮೇಲೆ ಕಾರ್ತಿಕ್ದು ಇನ್ನೊಂದು ಥರ ಟ್ರ್ಯಾಕು. ಪ್ರತಿಯೊಬ್ಬರದ್ದು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ನಾವು ಹೇಳೋದು ಹೇಳ್ತೀವಿ, ನಮ್ಮ ಸಿನಿಮಾ ಅಲ್ವಾ, ಎಕ್ಸಾಮ್ ಬರ್ದಿದ್ದೀವಿ, ರಿಸಲ್ಟ್ ನೀವು ಕೊಡಬೇಕು. ಸೊ ನೀವು ಟ್ರೇಲರ್ ನೋಡಿದ್ದೀರಾ, ಈಗ ಎಮೋಷ್ನಲ್ ಸಾಂಗ್ ರಿಲೀಸ್ ಆಗಿದೆ, ಇವಾಗ ಪ್ರಮೋಷನ್ ಸಾಂಗ್ ಒಂದು ರಿಲೀಸ್ ಆಗಿದೆ. ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಪೇರೆಂಟ್ಸ್ ಕರ್ಕೊಂಡು, ನಿಮ್ಮ ಫ್ರೆಂಡ್ಸ್ ಕರ್ಕೊಂಡು ಇದೇ ಜಾನ್ವರಿ ತರ್ಟಿಯತ್ ಅಮೃತಾಂಜನ್ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ. Thank you.
Ma'am, ಗಿಳಿಮರಿ ಮಾತಾಡ್ದಂಗೆ ಅನ್ಸುತ್ತಲ್ಲ ಮ್ಯಾಮ್, ಅದೇ ಹೇಳ್ತಾ ಇದ್ದಾರೆ ಅಲ್ಲಿ ಪಟ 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 ಅಂತ. All the very best Payal, ಒಳ್ಳೇದಾಗ್ಲಿ.
Thank you so much.
ಅಂಡ್ ಸುಧಾಕರ್ ತುಂಬಾ ಕ್ರಿಯೇಟಿವ್ ಅವರು, ಏನೇ ಒಂದು ಶಾರ್ಟ್ ಫಿಲ್ಮ್ ಮಾಡಲಿ ಅಥವಾ ಕಾಂಟೆಂಟ್ ಮಾಡಲಿ, ಯಾವಾಗಲೂ ಒಂದು ಕ್ರಿಯೇಟಿವಿಟಿ ತರ್ತೀರಿ. ಅಮೃತಾಂಜನ ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಸೊ ಏನು ಹೇಳ್ತೀರಿ ಟ್ರೈಲರ್ ಮೂಲಕ?
ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ರಿಗೂ ತುಂಬ thanks. Specially ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ, ನಮ್ಮ ಏರಿಯಾ ಫ್ರೆಂಡ್ಸ್ ಎಲ್ಲ. ಸೊ ಅವ್ರಿಗೂ ತುಂಬ thanks. ಜೊತೇಲಿ ಮೀಡಿಯಾದವ್ರಿಗೆ thanks. ಇನ್ನೊಂದು ಸ್ಪೆಷಲ್ thanks ಅಂದರೆ ಮ್ಯಾಮ್ಗೆ. ಸೊ ಮ್ಯಾಮ್ ಹೇಳ್ದಂಗೆ ಟೆಂತ್ ಸ್ಟ್ಯಾಂಡರ್ಡ್ ಸ್ಕೂಲ್ ಡೇಗೆ ಬಂದಾಗ ಸರ್, ನಾನು ಯಾವ ಅವಾಗಿಂದನೂ ಆಸೆ ಸಿನಿಮಾ ಮಾಡಬೇಕು ಅಂತ. ಸರ್ ಈ ಥರ ಯಾರೋ ಅವ್ರ ಫ್ರೆಂಡ್ಸು, ಸಿನಿಮಾ ಫ್ರೆಂಡ್ಸ್ ಬಂದಾಗೆಲ್ಲ ಪ್ರತಿ ಸಲ ಕೇಳೋರು, ಮ್ಯಾಮ್ ನಮ್ಮ ಹುಡುಗ ಚೆನ್ನಾಗಿ ಮಾಡ್ತಾನೆ, ಒಂದು ಚಾನ್ಸ್ ಕೊಡಿ. ಮ್ಯಾಮ್ ಅವಾಗ ಇಲ್ಲಪ್ಪ, ಫಸ್ಟು ಡಿಗ್ರಿ ಮಾಡಿಸಿ, ಸುಮ್ಮನೆ ಏನಕ್ಕೆ ಇದೆಲ್ಲ, ಆಮೇಲೆ ನೋಡೋಣ ಅಂತ ಹೇಳಿದರು. Ma'am, it's a big day ಇವತ್ತು, ಯಾಕೆಂದರೆ ಸೊ ಒಂದು ten years back, two thousand fourteen ನಾನು tenth standard. So ten years ಆಗಿದೆ. ಇವತ್ತು ನನ್ನ ನನ್ನ ಸಿನಿಮಾ, ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ಗೆ ನೀವು ಬಂದಿರೋದು ಲೈಕ್ ಒಂದು ಏನೋ ಒಂದು ಅಚೀವ್ ಮಾಡಿದೆ, ಒಂದು ಚಿಕ್ಕ ಅಚೀವ್ಮೆಂಟು ಫೀಲ್ ಆಗ್ತಾಯಿದೆ ಮ್ಯಾಮ್. ಸೊ ಅವತ್ತು ನಿನ್ನೆ ನೀವು
ಮ್ಯಾಮ್ ಎಲ್ಲದರಲ್ಲೂ ಟಾಪರ್ ಅಂತೆ, ಮತ್ತೆ ಅವರು ಎಂಜಿನಿಯರಿಂಗ್ ತನಕ is a topper.
Ma'am ನೆನ್ನೆನೂ ಹೇಳ್ತಾ ಇದ್ರು ಸರ್ ಬಗ್ಗೆ. ಸೊ ಟೆಂತ್ ಸ್ಟ್ಯಾಂಡ್ ಅವ್ನ ಸ್ಕೂಲಲ್ಲಿ ಇದ್ದಾಗಲೇ ನೀವು ಅವನ ಬಗ್ಗೆ ಯಾವಾಗಲೂ ಹೈಯಾಗಿ ಮಾತಾಡ್ತಾ ಇದ್ರಿ, ಹುಡುಗ ಏನೋ ಮಾಡ್ತಾನೆ ಅಂತ. ಸೊ ಅದು ಅದೇನಂದರೆ ಅವರು ಅವತ್ತಿಂದನೂ ಹಂಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಆ್ಯಕ್ಚುಲಿ ನಾನು ಎಜುಕೇಷನ್ನು ಅವರೇ ಮಾಡಿಸಿದ್ದು. ಸೊ ಹುಡುಗ ಓದ್ತಾನೆ, ಹುಡುಗ ಆ ಎಜುಕೇಷನ್ ಹಾಳಾಗಬಾರ್ದು ಅಂತ ಎಜುಕೇಷನ್ ಅವರೇ ಮಾಡಿಸಿದ್ದು. ಅದಾದಮೇಲೆ ಎಜುಕೇಷನ್ ಎಲ್ಲ ಮುಗಿದ್ಮೇಲೆ ನಾನು ಹೋಗಿ ಲೈಕ್ ನಾನು ನೋಡೋಕೆ ತುಂಬ ಖರಾಬಾಗಿದ್ದೀನಿ ಏನಂತ, ನೋಡೋಕೆ ಗುಡ್ ಲುಕ್ಕಿಂಗ್ ಅಲ್ಲ ಅಂತ, ಹೈಟು ವೆಯ್ಟು ಪರ್ಸ್ನಾಲಿಟಿ ಇಲ್ಲ. ಬಟ್ ನಾನು ಹೋಗಿ ಏನು ಹೇಳ್ತಿದ್ದೆ ಅಂದರೆ ಮ್ಯಾಮ್ ಸರ್ಗೆ, ಸರ್ ನಾನು ಟೆನ್ ಇಯರ್ಸ್ ಆಗ ಆಗೋದ್ರೊಳಗೆ ನಾನು ಒಬ್ಬ ಸೂಪರ್ ಸ್ಟಾರ್ ಆಗ್ಬೇಕು ಸರ್ ಕನ್ನಡಕ್ಕೆ, ನಾನು ಆ ಥರ ಸಿನಿಮಾ ಮಾಡಬೇಕು ಬೇರೆ. ನಾನು ಇವಾಗ ನಾನು ಯೋಚನೆ ಮಾಡ್ತೀನಿ, ಅವತ್ತು ನನಗೆ ಯಾರಾದ್ರೂ ಆ ಥರದ್ರ ಒಬ್ಬ ಬಂದು ಹೇಳಿದ್ರೆ ಯಾರು ಒಳ್ಳೆ ತಿಕ್ಲ ಮಾತಾಡ್ದಂಗೆ ಮಾತಾಡ್ತಾನಲ್ಲ ಇವನು ಅಂತ ಅನ್ಸಿರೋದು. ಬಟ್ ಆದ್ರೂ ನನ್ನ ನಂಬಿ ಫಸ್ಟ್ ಶಾರ್ಟ್ ಫಿಲಮ್ ಮಾಡೋಕ್ಕೂ ಅವರೇ ದುಡ್ಡು ಕೊಟ್ಟಿದ್ದು. ಸೊ ಅದು ಚೆನ್ನಾಗಿ ಮಾಡಿದ್ವಿ. ಅದಾದ್ಮೇಲೂ ಸಿನಿಮಾನು ಕೂಡ ಏನು ಅವ್ರ ಫ್ರೆಂಡ್ಸ್ ಅವ್ರನ್ನೆಲ್ಲ ಸೇರಿಸ್ಕೊಂಡು ಇವತ್ತು ಈ ಶಾರ್ಟ್ ಫಿಲಮ್ ಟೀಮ್ನ ಸೊ ಇಷ್ಟು ವ್ಯೂಸ್ ಎಲ್ಲ ಕೊಟ್ಟಿದ್ರು, ಏನೇ ಇದ್ರು ಸಿನಿಮಾಗೆ ನಾವು ಹೊಸಬ್ರು. ಸೊ ನಮ್ಮನ್ನು ನಂಬಿ ಇವತ್ತು ಒಂದೂವರೆ ಕೋಟಿನ ಎರಡು ಕೋಟಿ ದುಡ್ಡು ಹಾಕೋದು ನೀರಲ್ಲಿ ದುಡ್ಡು ಹಾಕ್ದಂಗೆನೆ, ಅದು ವಾಪಸ್ ಎತ್ತುತ್ತೀವಿ ಅಂತ ಯಾ ಕಾನ್ಫಿಡೆಂಟಾಗಂತೂ ಇರಲ್ಲ. ಆದರೂ ಆಯಿತು, ನಮ್ಮ ನಮ್ಮ ಏರಿಯಾ ಹುಡುಗ, ನಮ್ಮ ಹುಡುಗ, ನನ್ನ ಸ್ಟೂಡೆಂಟು, ನಮ್ಮ ನಮಗೇನವ್ರು ರಿಲೇಷನ್ ಅಲ್ಲ, ಏನಲ್ಲ, ಆದರೂ ನನ್ನ ಸ್ಟೂಡೆಂಟು ಬೆಳಿಬೇಕು ಅಂತ ಏನು ಇವತ್ತೊಂದು ಸಿನಿಮಾ ಮಾಡಿದ್ದಾರೆ. ಸೊ ನಾನು ಅದಕ್ಕೆ ಜಾಸ್ತಿ ಎಲ್ಲೋ ನಿಮ್ಮ ಬಗ್ಗೆ ಏನಕ್ಕೆ ಮಾತಾಡಲ್ಲ ಅಂದರೆ, ನಾನು ಏನೋ ಒಂದು ಸಕ್ಸಸ್ ಮಾಡಿ ಏನೋ ಒಂದು ಸಾಧನೆ ಮಾಡಿ ನಿಮ್ಮ ಹೆಸ್ರನ್ನ ಎತ್ತಿಡಿಬೇಕು ಅಂತ ಯಾವಾಗಲೂ ಇದು ಮಾಡೋದು ನಾನು. ಅದಕ್ಕೆ ಎಲ್ಲೂ ಜಾಸ್ತಿ ನಿಮ್ಮ ಬಗ್ಗೆ ಏನು ಎಲ್ಲೂ ಮಾತಾಡಲ್ಲ. So thank you so much sir. ಇನ್ನೂ ಇನ್ನೂ ಪ್ರಯತ್ನಗಳು ಇದ್ದೇ ಇರುತ್ತೆ. ಈ ಸಿನಿಮಾ ಸೋಲಿ ಗೆಲ್ಲಿ ಇನ್ನೂ ಮಾಡ್ತಾನೆ ಇರ್ತೀವಿ.
ಎಸ್
ಇನ್ನೂ ದೊಡ್ಡದಾಗಿ ನಾನು ಸಾಧನೆ ಮಾಡ್ತೀನಿ. ನಿಮ್ಮ ಹೆಸ್ರನ್ನ ಮಾಕ್ಲಿ ಲೋಕೇಶ್ ಅಣ್ಣ ಅಂದರೆ ಅಟ್ಲೀಸ್ಟ್ ಎಲ್ಲೋ ಒಂದು ಎರಡು ಕಡೆ ಕೇಳೋ ಥರ ನಾನು ಮಾಡ್ತೀನಿ. ನಾನೊಬ್ಬಂಗೆ ಅಂತಲ್ಲ, ನನ್ನ ಏರಿಯಾದಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ಗೆ ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ ಆಗಲಿ, ಯಾರೋ ಒಬ್ಬ ಏನೋ ಕ್ರಿಕೆಟ್ ಆಡ್ತಾನೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಎಸ್ ಎಸ್ ಗೊತ್ತಾಗ್ತದೆ
ನಂತರ ಒಂದು ನೂರು ಇನ್ನೂರು ಜನ ಸ್ಟೂಡೆಂಟ್ಸು ಫ್ರೀಯಾಗಿ ಓದಿದ್ದಾರೆ ನಮ್ಮ ಸ್ಕೂಲಲ್ಲಿ. ನಾನು ಒಬ್ಬ ಅಷ್ಟೇ ಅದರಲ್ಲಿ, ನಾನೇನು ಸ್ಪೆಷಲ್ ಅಲ್ಲ. ಅಷ್ಟು ಅದು ಓದಿರೋದ್ರಲ್ಲಿ ನಾನು ಒಬ್ಬ, ಏನೋ ಗೊತ್ತಿಲ್ಲ, ಅವತ್ತಿನ ಹಂಗೆ ಸಪೋರ್ಟ್ ಮಾಡಿದ್ದಾರೆ.
ಸರ್. ನೀವು ಬನ್ನಿ ಸ್ಟೇಜ್ಗೆ, ಒಂದು ಸ್ವಲ್ಪ ಎಮೋಷ್ನಲ್ ಆಗ್ತಿದ್ದಾರೆ, ಪ್ಲೀಸ್ ಬನ್ನಿ ಸರ್, ದಯಮಾಡಿ ವೇದಿಕೆಗೆ. ಹಾಂ, ಇಲ್ಲ ಟೈಮ್ ತಗೊಳ್ಳಿ, ಪರವಾಗಿಲ್ಲ, ಒಂದು ನಿಮಿಷ. ಸರ್ ಯಾವಾಗಲೂ ನಗ್ಸ್ತಿದ್ರೆ ಇವತ್ತು ನೋಡಿ.
ಅಲ್ಲ ಅದೇ ಅದು ಇನ್ನೊಂದೇನಂದರೆ, ಯಾರು ಎಲ್ಲ ಈಗ ಅವ್ರ ಫ್ರೆಂಡ್ ಸರ್ಕಲಲ್ಲಾಗಲಿ, ನನ್ನ ಫ್ರೆಂಡ್ ಸರ್ಕಲಲ್ಲೇ ಆಗಲಿ, ನಮ್ಮ ಏರಿಯಾದಲ್ಲೇ ಆಗಲಿ, ನನಗೊಂದು ಬ್ಯಾಡ್ ಇಮೇಜ್ ಏನಂದರೆ ಆ್ಯಟಿಟ್ಯೂಡ್ ಜಾಸ್ತಿ ಇವನಿಗೆ, ಅಗ್ರೆಸಿವ್, ಎಲ್ಲದರಲ್ಲೂ ಯಾರ ಮಾತು ಕೇಳಲ್ಲ, ದುರಹಂಕಾರ, ಇಷ್ಟೆಲ್ಲ ನೆಗೆಟಿವ್ಸ್ ಇಟ್ಕೊಂಡು ನನಗೆ ಸಪೋರ್ಟ್ ಮಾಡಿರೋದು. ನಾನೇನು ತುಂಬ ಒಳ್ಳೆ ಹುಡುಗನೂ ಅಲ್ಲ. ಈಗ ನಾಲ್ಕು ಜನ ಹೇಳಿ ಗುರು ಒಳ್ಳೆ ಹುಡುಗ ಅವನು, ಅವ್ನಿಗೆ ಸಪೋರ್ಟ್ ಮಾಡಿ ಅಂದರೆ ಒಂದು ಅರ್ಥ. ನನಗಿರೋ ಬ್ಯಾಡ್ ಇಮ್ ಬ್ಯಾಡ್ ಇಮೇಜು ನಮ್ಮ ಏರಿಯಾದಲ್ಲಿ ಯಾರಿಗೂ ಇಲ್ಲ, ಆದರೂ ಸಪೋರ್ಟ್ ಮಾಡಿದ್ದಾರೆ. ಇಲ್ಲ ಇವನೇನೋ ಮಾಡ್ತಾನೆ ತಡೀರಪ್ಪ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಸಪೋರ್ಟ್ ಮಾಡಿದ್ದಾರೆ. I hope ಯಾವತ್ತಾದ್ರೂ ಒಂದು ದಿವಸ ಅದನ್ನು ಉಳ್ಸ್ಕೊತೀನಿ, ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಅಷ್ಟೇ ಅದನ್ನು ಹೇಳ್ತೀನಿ ಸರ್.
ಯಾವ ಏರಿಯಾ ನಿಮ್ಮದು?
ಮಾಕ್ಲಿ.
ಓಕೆ.
ಸೊ ಗೊತ್ತಿಲ್ಲ ಸರ್, ಅದು ನೋಡೋಣ. I wish. So cinema ಬಗ್ಗೆ ಇಲ್ಲ, ಸಿನಿಮಾ ಬಗ್ಗೆ ಟ್ರೈಲರ್ ನೋಡಿದ್ರಲ್ಲ ಮ್ಯಾಮ್,
ಏ ನಿಮ್ಮ ಪಾತ್ರದ ಹೆಸರು ಹೇಳ್ರಿ. ಅಲ್ಲ, ನಿಮ್ಮ ಪಾತ್ರದ ಹೆಸರು ಹೇಳಿ.
ಡೈರೆಕ್ಟರ್ ಅವ್ರ ಹೆಸರು ಇಟ್ಕೊಂಡವ್ರೆ ಜೆ ಆರ್ ಎಮ್ ಅಂತ, ಅವ್ರು ಪ್ರಮೋಟ್ ಆಗಬೇಕು ಅಂತ ಜೆ ಆರ್ ಎಮ್ ಅಂತ ಅವ್ರ ಹೆಸರು ಇಟ್ಕೊಂಡಿದ್ದಾರೆ.
ಓಕೆ. ಹಾಂ,
ಬಟ್ ನಾನು ಅದೇ ಹೇಳ್ತೀನಿ, ಡೈರೆಕ್ಟರ್ ಸರು ಅಷ್ಟೇ, ನಿಮಗೆ ಗೊತ್ತು ಕನ್ನಡದಲ್ಲಿ ಒನ್ ಆಫ್ the YouTube ಕಂಟೆಂಟ್ಸಲ್ಲೇ highest views ಇರೋವಂಥ ಡೈರೆಕ್ಟ್ರು. ಒಳ್ಳೆ ದುಡ್ಡು ದುಡಿತಾ ಇದ್ರು, ಆದರೂ ಸಿನಿಮಾ ಮೇಲೆ ಅವ್ರಿಗೂ ಸ್ವಲ್ಪ ಹುಚ್ಚು ಜಾಸ್ತಿ. ಒಳ್ಳೆ ಲಕ್ಷಾಂತರ ರೂಪಾಯಿ ದುಡ್ಡು ದುಡಿಬೇಕಾದ್ರೆ ನಿಲ್ಲಿಸಿ, ಅದನ್ನ ಅಲ್ಲಿಗೆ ನಿಲ್ಲಿಸಿ ಸಿನಿಮಾ ಮಾಡೋಣ, ಸಿನಿಮಾ ಮಾಡೋಕ್ಕೋಸ್ಕರ ಬಂದಿದ್ದು ಅಂತ ಅವರೊಂದಷ್ಟು ಪರ್ಸ್ನಲ್ ಸ್ಯಾಕ್ರಿಫೈಸಸ್ಗಳು ಮಾಡಿ ಸಿನಿಮಾ ಮಾಡಿದ್ದಾರೆ. ಸೊ ಕಿತ್ತಾಡ್ಕೊಂಡಿದ್ದೀವಿ, ಜಗಳಾಡಿದ್ದೀವಿ ಎಲ್ಲ ಸಿನಿಮಾಗೋಸ್ಕರ, ವರ್ಷಾನ್ಗಟ್ಲೆ ಮಾತಾಡಿಲ್ಲ. ಆದರೂ ಇವತ್ತು ಸರ್ ನಿಮ್ಗೊಂದು ಪ್ರಾಮಿಸ್ ಮಾಡಿದ್ದೆ ನಿಮಗೆ ಸಿನಿಮಾ ಒಪ್ಪಿಸ್ಕೊಬೇಕಾದ್ರೆ, ಸರ್ ನಿಮ್ಗೆ ಏನು ಬೇಕೋ ನೀವು ಮಾಡಿ ಸರ್, ಒಂದು ಸಿನ್ ಒಳ್ಳೆ ಸಿನಿಮಾ ಮಾಡೋಕ್ಕೆ ನಾನು ಸಪೋರ್ಟ್ ಮಾಡಿಕೊಡ್ತೀನಿ ನಮ್ಮ ಕಡೆಯಿಂದ ಅಂತ ಕೇಳಿದೆ. ಎಲ್ಲ ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ, ಬಟ್ ಒಂದು ಸಿನಿಮಾ ಅಂತೂ ಮಾಡಿದ್ದೀವಿ ಸರ್. ಈ ನನ್ ನನಗೆ ವೆರಿ ಕಾನ್ಫಿಡೆಂಟ್ ಇದೆ ಸರ್, ಸಿನಿಮಾ ಥಿಯೇಟ್ರಲ್ಲಿ ಓಡಿಲ್ಲ ಅಂದ್ರೂ ನಾನು ಹೇಳೋದು ಅಂದರೆ ಜನಗಳನ್ನ ಕರ್ಸ್ಕೊಳಕ್ಕಾಗದೆ ನಾವು ಸೋತ್ರೆ ಓ ಟಿ ಟಿಗೆ ಬಂದಮೇಲೆ ನನಗಂತೂ ಒಳ್ಳೆ ಹೆಸರು ಬರುತ್ತೆ ಈ ಸಿನಿಮಾದಿಂದ, ನಿಮಗೂ ಒಳ್ಳೆ ಹೆಸರು ಬರುತ್ತೆ. So thank you sir, thank you so much. And ಇನ್ನು ಗೌರವ್, ಕಾರ್ತಿಕ್, ಅವ್ರ ಬಗ್ಗೆನೂ ಹೇಳಲೇಬೇಕು. ಯಾಕೆಂದರೆ ಗೌರವ್ ಆಲ್ ಕಾರ್ತಿಕ್ ಆಲ್ರೆಡಿ ಒಂದು ಸಿನಿಮಾ ಹೀರೋ ಆಗಿ ಮಾಡ್ತಾ ಇದ್ದ. ನಾನು ಸಿನಿಮಾ ಸ್ಟಾರ್ಟ್ ಮಾಡಬೇಕಾದ್ರೆ ಗೌರವ್ ಆಲ್ರೆಡಿ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾ ಇದ್ದ. ಆದರೂ ಒಂದು ಟೀಮು, ಅವರು ಡೈರೆಕ್ಟರ್ ಮೇಲಿರೋ ರೆಸ್ಪೆಕ್ಟೋ ಇಲ್ಲ ನಮ್ಮ ಎಲ್ಲ ಸೇರಿ ಒಂದು ಸಿನಿಮಾ ಮಾಡಬೇಕು ಅಂತನೋ ಏನೋ, ಇವಾಗ ನಾನೇ ನಂತರ ನಾ ಗೌರವ್ ಥರ ಇದ್ದು ನಾನಿದ್ದು ಗೌ ಸುಧಾಕರ್ ಪಕ್ಕ ನಾನು ಸೈಡ್ ಆ್ಯಕ್ಟಿಂಗ್ ಮಾಡ್ಬೇಕಂದ್ರೆ ನಾನು ಮಾಡ್ತಿರ್ಲಿಲ್ಲ ಗುರು, ಸರಿನಾ? ಸೊ ಬಟ್ ಅದೇ ನೀನು ಆ, ಕಲೆ ಮೇಲೆ ಇಟ್ಟಿರೋ ರೆಸ್ಪೆಕ್ಟು, ನೀನಾಗಲಿ ಕಾರ್ತಿಕ್ ಆಗಲಿ, ಅವ್ನು ಆಲ್ರೆಡಿ ಒಂದು ಸಿನಿಮಾ ಹೀರೋ ಮಾಡಿದ್ರು ಕೂಡ ಓಕೆ, ಎಲ್ಲ ಈಕ್ವಲ್ ಆಗೇ ಇದೆ ಕ್ಯಾರೆಕ್ಟರ್ಸು. ಆದರೂ ಎಲ್ಲ ಹೀರೋಯಿನ್ನು ಆ ಫಾದರ್ ಎಮೋಷನ್ಸ್ ಅಂತ ಬಂದಾಗ ಒಂದು ಸ್ವಲ್ಪ ಹೈಲೈಟ್ ಆಗ್ಬೋದು, ಬಿಟ್ಟರೆ ಎಲ್ಲ ಕ್ಯಾರೆಕ್ಟರ್ಸು ಈಕ್ವಲ್ ಆಗೇ ಇರುತ್ತೆ. ಸೊ ಕಾರ್ತಿಕ್ಕಿಗೆ, ಗೌರವ್ಗೆ ಸ್ಪೆಷಲಿ ತುಂಬ thanks Karthik, Gaurav. So ನಿಮ್ಗೆ ಹೇಳಿದೆ ನಿಮಗೂ ಒಳ್ಳೆ ಕ್ಯಾರೆಕ್ಟರ್ಸ್ ಇರುತ್ತೆ ಗುರು, ಎಲ್ಲೂ ಮೋಸ ಆಗಲ್ಲ ಅಂತ. ನಿಮಗೂ ಆ ಕಾನ್ಫಿಡೆನ್ಸ್ ಇದೆ ಅನ್ಕೊಂತೀನಿ. ಸಿನಿಮಾ ಆಚೆ ಬಂದಮೇಲೆ ಎಲ್ರಿಗೂ ಈಕ್ವಲ್ ಆಗಿ ಹೆಸರು ಬರುತ್ತೆ. ಸೊ ಯಾಕೆಂದ್ರೆ ನಾನು ಡೈರೆಕ್ಟರ್ ಸರ್ಗೆ ಹೇಳಿದ್ದೆ ಅದು ಸ್ಕ್ರಿಪ್ಟ್ ಮಾಡಬೇಕಾದ್ರೆ, ಒಂದು ಒಬ್ರ ಮೇಲೆ ಮಾಡಬೇಡಿ ಸರ್, ಎಲ್ಲರೂ ಒಂದು ಟೀಮ್ ಫನ್, ಒಂದು ಫ್ರೆಂಡ್ಸ್ ಸಿನಿಮಾ ಎಲ್ಲ ಹೆಂಗಿತ್ತು ಶರಣು ಮಾಸ್ಟರ್ ಆನಂದ್ ಸರ್ ಅವರೆಲ್ಲ ಮಾಡಬೇಕಾದ್ರೆ ಆ ಥರನೇ ಮಾಡಿ ಅಂತಲೇ ಸರ್ಗೆ ಹೇಳಿದ್ದೆ. ಸರ್ ಹಂಗೆ ಮಾಡಿದ್ದಾರೆ. So thank you so much ಎಲ್ರಿಗೂ. ನಮ್ಮ ಟೆಕ್ನಿಷಿಯನ್ಸ್ಗೆ ಮತ್ತೆ thanks ಹೇಳಬೇಕು. ಕ್ಯಾಮ್ರಾಮನ್ ಸುಮನ್ ಸರು, ಎಡಿಟರ್ ಕಿರಣ್ ಸರು, ರಾಘವೇಂದ್ರ ಅವ್ರ ಮ್ಯೂಸಿಕ್ಕು, ಅವತಾರ್ ಮೀಡಿಯಸ್ಸು, ಮತ್ತು ಸುಪ್ರೀತ್ ಆಗಲಿ, ಚೇತನ್ ಸರ್ ಆಗಲಿ, ಅಜೇಂದ್ರ, ಎಲ್ಲ ನಮ್ಮ ಇಡೀ ಟೀಮ್ ಯಾರ್ಯಾರು ಆರ್ಟಿಸ್ಟ್ಗಳಿದ್ದಾರೆ ಅವರ ಎಲ್ರಿಗೂ thanks. And Mahendra, Mahendra ಬಾ, Mahendra Mahendra direction team direction team ಅವ್ರು ಬರ್ರೋ, ಬರ್ರಿ ಬರ್ರಿ, ಬೇಗ ಬನ್ನಿರಿ, ಬರ್ರಿ ಬನ್ನಿರಿ, ಡೈರೆಕ್ಷನ್ ಟೀಮ್ ಕಂಪ್ಲೀಟ್ ಬೇಗ ಬನ್ನಿ. ಸುಮನ್ ಸರ್ ಬಂದಿಲ್ವಾ?
ಎಡಿಟರ್ ಇಲ್ವಾ? ಓಕೆ, ಎಲ್ಲ ಯೂತ್ಸ್.
ನಮ್ಮ ಕ್ಯಾಮ್ರಾಮನ್ ಸರ್ ಏನಿದ್ದಾರೆ ಸುಮನ್ ಸರ್, ಅವರು ಸಿನಿಮಾ ಡೈರೆಕ್ಟರೇ ನಮ್ಮ ಶಾರ್ಟ್ ಫಿಲಮ್ಸ್ಗೆ. ಇವನು ನಮ್ಮ ಎಲ್ಲ ಡೈರೆಕ್ಷನ್ ಟೀಮ್ ಹುಡುಗರು. ಸೊ ಇವತ್ತು ಕನ್ನಡದಲ್ಲಿ ಕನ್ನಡ ಯೂಟ್ಯೂಬ್ ಕಂಟೆಂಟ್ಸಲ್ಲಿ ಏನೇನು ಹೈಯೆಸ್ಟ್ ವ್ಯೂಸ್ ಇರೋ ಶಾರ್ಟ್ ಫಿಲಮ್ಸ್ ಇದೆ ಎಲ್ಲ ಈ ಹುಡುಗರು ಮಾಡಿರೋದೆ. ಮಹೇಂದ್ರ, ಸುಮನ್ ಸರ್, ಹೇಮಂತ್ ಅಂತ ಇನ್ನೊಬ್ಬ ನಮ್ಮ ನಮ್ಮ ಸಿನಿಮಾಗೆ ವರ್ಕ್ ಮಾಡಿರೋರು. ಆಮೇಲೆ ಅಮಿತ್ ರಾಜ್ ಅಂತ ಅವರು ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಸ್ಕ್ರಿಪ್ಟಲ್ಲಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಸೊ ಕಂಪ್ಲೀಟ್ ಡೈರೆಕ್ಷನ್ ಟೀಮ್ ಇವತ್ತು ಕನ್ನಡ ಯೂಟ್ಯೂಬ್ ಕಂಟೆಂಟ್ಸ್ ಏನೇನಿದೆ ಅದೆಲ್ಲ ಇವ್ರು ಮಾಡಿರೋದೆ. ಸೊ ಇಷ್ಟು ಟ್ಯಾಲೆಂಟೆಡ್ ರೈಟರ್ಸು, ಡೈರೆಕ್ಟರ್ಸು ಈ ಸಿನಿಮಾ ಕೆಲಸ ಮಾಡಿದ್ದಾರೆ. ಸೊ ನೀವು ಯೋಚನೆ ಮಾಡಿ ಸಿನಿಮಾದಲ್ಲಿ ಎಷ್ಟು ಮಜಾ ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಹುಡುಗರೆಲ್ಲ ಡೌನ್ the line ಇನ್ನೊಂದು ಟೂ ತ್ರೀ ಇಯರ್ಸಲ್ಲಿ ಎಲ್ಲರೂ ಡೈರೆಕ್ಟರ್ ಆಗ್ತಾರೆ, ಎಲ್ಲರೂ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನೊಂದು ಖುಷಿ ವಿಷಯ ಏನಂದ್ರೆ, ಇವ್ರು ಏನೇನು Kannada short films ಮಾಡ್ತಾ ಇದಾರಲ್ಲ ಅದನ್ನ ತೆಲುಗು ತಮಿಳ್ಗೆ ಡಬ್ ಮಾಡ್ತಾ ಇದ್ದಾರೆ. ಎಲ್ಲ ಅಲ್ಲೂ ಕೂಡ ಟೂ ತ್ರೀ ಮಿಲಿಯನ್ಸ್ ಮಿನಿಮಮ್ ಓಡ್ತಾ ಇದೆ. ಸೊ ಕನ್ನಡನ ಬೇರೆ ಸ್ಟೇಟಲ್ಲೂ ಕೂಡ ಇವರು ಇನ್ನ ಮುಂದೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಆದಷ್ಟು ಬೇಗ ಮಹೇಂದ್ರ ಆಗಲಿ, ಅಮಿತ್ ರಾಜ್ ಆಗಲಿ, ಹೇಮಂತ್ ಆಗಲಿ, ಸುಮನ್ ಸರ್ ಆಗಲಿ, ಸುಮನ್ ಸರ್ ಎಲ್ಲರೂ ಸ್ಕ್ರಿಪ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನನ್ನ ಟೀಮಿಂದ, ನಾನು ಸಿನಿಮಾ ಮಾಡಿದ ಟೀಮಿಂದ ಐದಾರು ಜನ ಡೈರೆಕ್ಟರ್ಗಳು ಇನ್ನು ಎರಡು ಮೂರು ವರ್ಷದಲ್ಲಿ ಸಿನಿಮಾ ಮಾಡ್ತಾರೆ. ಸೊ ನಾನು ತುಂಬ ಖುಷಿ ಇದೆ. Thank you Mahendra. ಎಲ್ರಿಗೂ ಎಲ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಜಾನ್ ತರ್ಟಿಯತ್ ಸಿನಿಮಾ ರಿಲೀಸ್ ಇದೆ. ಈ ಟ್ರೈಲರ್ ನೋಡಿದ್ದೀರಾ, ನಿಮಗೆ ಇಷ್ಟ ಆದರೆ ಮಾತ್ರ, ಟ್ರೈಲರ್ ಇಲ್ಲ ಹುಡುಗರ ಹತ್ರ ಪೊಟೆನ್ಷಿಯಲ್ ಇದೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸಿದ್ರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಗ್ರೂಪ್ಸಲ್ಲೆಲ್ಲ ಶೇರ್ ಮಾಡಿ, ಸಿನಿಮಾ ಚೆನ್ನಾಗಾಗುತ್ತೆ. Thank you so much.
Thank you Sudha.